ಮುಳಬಾಗಿಲು ತಾಲೂಕಿನ ಪಿಜಿಗುಂಡಹಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಸೇರಿಸಿದ ದೊಡ್ಡಗುಟ್ಟಹಳ್ಳಿ ಗ್ರಾಮದಲ್ಲಿ ಇವತ್ತು ಈ ಕಾರ್ಯಕ್ರಮದ ರೂವಾರಿಗಳು ನಮ್ಮ ರಾಜ್ಯ ಮಟ್ಟದಲ್ಲಿ ಬಂದಿರ್ತಕ್ಕಂಥ ಯುವ ಮಿತ್ರರು, ನಟರು ಆಗಿರ್ತಕ್ಕಂಥ ಚೇತನ್ ಅವರೇ, ನಮ್ಮ ಗುರುಗಳಾಗಿರ್ತಕ್ಕಂಥ ವಿಜಯಣ್ಣ ಅವರೇ, ವಿಜಯಕುಮಾರ್ ಅವರೇ, ಮತ್ತು ಇನ್ನೊಬ್ಬ ಗುರುಗಳು ಪಂಡಿತ್ ಮುನಿಕಣ್ಣವರೇ, ನಮ್ಮ ಜಿಲ್ಲಾ ಪಂಚಾಯತಿ ಸದಸ್ಯರು ಹಾಗೂ ರಾಜ್ಯದಲ್ಲಿ ಮತ್ತು ಜಿಲ್ಲೆಯಲ್ಲಿ ಒಳ್ಳೆಯ ಹೆಸರು ಬಂದಿರ್ತಕ್ಕಂಥ ಅರವಿಂದ್ ಅವರೇ, ನಮ್ಮ EO ಅವರೇ, ಮತ್ತೆ ವಿಶೇಷವಾಗಿ ನಮ್ಮ ಗೀತಮ್ಮ ಅವರು. ಯಾವತ್ತಾದ್ರೂ ಅವ್ರು ಯೂಟ್ಯೂಬಲ್ಲಿ ಬಂದ ನಾನು ನೋಡ್ತೀನಿ. ಯಾಕಂದ್ರೆ ಮಾತಾಡ್ತಕ್ಕಂಥ ಮಾತುಗಳು ಅಷ್ಟು, ಆ ವಾಕ್ಯ ಅಷ್ಟು ಚೆನ್ನಾಗಿತ್ತು ಅಂತ ನಮ್ಮ ಯೂಟ್ಯೂಬ್ ಮುಗಿಯೋವರೆಗೂ ನೋಡ್ತೀವಿ. ನಮ್ಮ ಗೀತಮ್ಮ ಅವರು ಅಂತ ಗೀತಮ್ಮನವರೇ, ಮತ್ತೆ ಭಾರತೀಯ ಶಾಲೆ ಸಂಸ್ಥೆಯ ಅಧ್ಯಕ್ಷ ಅಂತ ಮಂಜುನಾಥ್ ರೆಡ್ಡಿ ಅವರೇ, ಮತ್ತೆ ನಮ್ಮ ಅಳಿಯಂದ್ರ ಹೆಸರು ಗೊತ್ತಿಲ್ಲ, ಪ್ರಕಾಶ್ ಅವರೇ, ಮತ್ತೆ ನಮ್ಮ ಯಾವಾಗ ಕೂಡ ನೀಟಾಗಿ ಬರ್ತಾರೆ ನಮ್ಮ ವಿಜಯ್ ಕುಮಾರ್. ಎಲ್ಲೇ ಕಷ್ಟ ಬಂದ್ರೆ ಅರ್ಧ ರಾತ್ರಲ್ಲಿ 1 ಗಂಟೆ ರಾತ್ರಿ ಅಟೆಂಡ್ ಮಾಡಿ ಅವರು ಆ ವಿದ್ಯಾರ್ಥಿ ಮಾಡ್ತಕ್ಕಂಥ ಸಂದರ್ಭ ವಿಜಯ್ ಕುಮಾರ್ ಅವರೇ, ನಮ್ಮ ಈ ಗ್ರಾಮದ ಹರೀಶ್ ಅವರೇ, ಮತ್ತೆ ಕರ್ನಾಟಕ ರಾಜ್ಯವಾಗಿರ್ತಕ್ಕಂಥ ನಮ್ಮ ರಾಜ್ಯದಲ್ಲಿ ಒಂದು ಪ್ರತಿನಿಧಿ ಆಗಿರ್ತಕ್ಕಂಥ ವಕೀಲರು ಹಾಗೂ ಶಿವಪ್ಪ ಅವರೇ, ಮತ್ತೆ ವಿಶೇಷವಾಗಿ ನಮ್ಮ ನಾಯಕರ ಸಂಘದ ಅಧ್ಯಕ್ಷರಾದ ಸುಬ್ಬಣ್ಣ ಅವರು, ಮತ್ತೆ ಕನ್ನಡ ಹೋರಾಟದ ಸಂಘದ ಅದೇ ಹರೀಶ್ ಗೌಡ್ರ ಅಧ್ಯಕ್ಷರೇ, ಮತ್ತು ಪ್ರಕಾಶ್ ಗೌಡ್ರೆ, ಮತ್ತೆ ನಮ್ಮ ಪಿಜಿಗುಂಡಹಳ್ಳಿ ಪಂಚಾಯತಿ ಅಧ್ಯಕ್ಷ ಅಂತ ಮಂಜು ಅವರೇ ಮತ್ತು ಆಲಗೂರು ಪಂಚಾಯತಿ ಚಂದ್ರಾರೆಡ್ಡಿ ಅವರ ಅಧ್ಯಕ್ಷ ಅಂತ ಅವರೇ, ವಿಶೇಷವಾಗಿ ಪತ್ರಿಕಾ ಮಾಧ್ಯಮದವರು ನಮ್ಮ ಜಯಸಿಂಹ ಅವರು, ಅವರ ಅಪ್ಪ ಅವರಂತ ಬಹಳ ನಮ್ಮ ಸ್ನೇಹಿತರು, ನಮ್ಮ ಇಲ್ಲಿ ನಮ್ಮ ಚಲಪತಿ ಇಲ್ಲ ಎಲ್ಲ ಗೊತ್ತಿರ್ತಕ್ಕಂಥ ಪತ್ರಿಕಾ ಮಾಧ್ಯಮ ವಿಶೇಷವಾಗಿ ನಿಂತಕ್ಕಂಥ ಎಲ್ಲ ನಮ್ಮ PO ಇರ್ಬೋದು, ಎಲ್ಲ ಈ ಗ್ರಾಮದ ಎಲ್ಲ ನಮ್ಮ ಅಣ್ಣ ತಮ್ಮಂದಿರ್ದಾಗೆ. ಯಾಕಂದ್ರೆ ಈ ಗ್ರಾಮ ಪಂಚಾಯತಿ, ಪಿಜಿಗುಂಡಹಳ್ಳಿ ಪಂಚಾಯತಿ ಇರ್ಬೋದು, ಆಲಂಗೂರು ಪಂಚಾಯತಿ, ಸೊನ್ನಾಡು ಪಂಚಾಯತಿ ಇರ್ತಕ್ಕಂಥ ನಮ್ಗೆ ಅಂತ ಒಂದು ಜೀವ ಕೊಟ್ಟಿರ್ತಕ್ಕಂಥ ಒಂದು ಕ್ಷೇತ್ರ ಇದು. ಯಾಕಂದ್ರೆ ನಾವು ಎಲ್ಲೋ ಬಂಡೆ ಹೊಡ್ಕೊಂಡು ಜಲ್ಲಿ ಹೊಡ್ಕೊಂಡಿರ್ತಕ್ಕಂಥವ್ರನ್ನ ಹೋರಾಟದಲ್ಲಿ ಬಂದು ಇದೇ ಹೋರಾಟಗಳಲ್ಲಿ ಹೋರಾಟ ಮಾಡಿ ಕಾಲೇಜ್ ಮಟ್ಟದಲ್ಲೆಲ್ಲ ಹೋರಾಟ ಮಾಡಿ ಇದೆಲ್ಲ ವಿಶೇಷವಾಗಿ ನಮ್ಮ ಅವಾಗ ನಮ್ಮ ಹುಡುಗ ನಮ್ಮ ರಾಮಕೃಷ್ಣ ಅವರು ಉಪನ್ಯಾಸಕರು, ಅವರು ಬಹಳ ನಾಟಕಗಳು ಕಟ್ತಾರೆ. ಕೃಷ್ಣ ಪಾತ್ರಗಳು ದುರ್ಯೋಧನ ಪಾತ್ರ ಕಟ್ತಾರೆ, ದುರ್ಯೋಧನ ಪಾತ್ರ ಕಟ್ತಾರೆ. ನಾನು ಭೀಮ ಪಾತ್ರ ಕಟ್ತೀನಿ, ಕೃಷ್ಣ ಪಾತ್ರಗಳು ಕಟ್ತೀನಿ, ಅದೇನಿಲ್ಲ ಕಟ್ತೀನಿ, ಏನೋ ಒಂದು ಮಾಡಬೇಕು ಅಂತ. ಆದ್ರೆ ಇವತ್ತು ಏನು ಈ ಕಾರ್ಯಕ್ರಮದಲ್ಲಿ ನಾವು ಇವತ್ತು ಈ ಅರವಿಂದ್ ಶಿವಪ್ಪನವರು ಏನು ಇವತ್ತು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ, ನಿಜವಾಗ್ಲೂ ಅವ್ರು ಅರವಿಂದ್ ಶಿವಪ್ಪನವರು ನಮ್ಮ ಯಾವತ್ತೂ ಕರೆದಿಲ್ಲ. ಆದ್ರೆ ಅವರು ಪತ್ನಿಯವರು ಮಾಡ್ತಕ್ಕಂಥ ಊಟವನ್ನ ವಾರಕ್ಕೆ ಒಂದ್ಸಲ ಊಟ ಮಾಡ್ತೀವಿ. ನಮ್ಮ ಪಕ್ಕದಲ್ಲಿರ್ತಕ್ಕಂಥ CVKS ನಗರದಲ್ಲಿ ಬಹಳ ಅದ್ಭುತವಾದ ಒಂದು ಶಾಲೆ ಇದೆ. ಆ ಶಾಲೆ ನಾನು ತಾಲೂಕು ಪಂಚಾಯತಿ ಅಧ್ಯಕ್ಷ ಪ್ರಾರಂಭ ಮಾಡ್ತಕ್ಕಂಥ ಯಾವತ್ತೂ ಕೂಡ ಒಂದು ಕಾರ್ಯಕ್ರಮ ನಡೆದ್ರೆ ಫಸ್ಟ್ ಸರ್ಕಾರಿ ಶಾಲೆಗೆ ಹೋಗಿ ತದನಂತರ ನಂದು ಒಂದು ಶಾಲೆ ಕಾರ್ಯಕ್ರಮ ನಡೆಸ್ತೀನಿ ಅಂತ ಅವರಂತ ಕುಟುಂಬದಿಂದ ಬಂದಿರತಕ್ಕಂಥ ನಮ್ಮ ಶಿವಪ್ಪ ಅವರು ದೊಡ್ಡ ಕುಟುಂಬ. ಅವರೇ ಇವತ್ತು ಜಾತಿ ನಿರ್ಣಯ ಮಾಡಬೇಕು ಅಂತ ಹೊರಟಿರ್ತಕ್ಕಂಥ ಶಿವಪ್ಪನವ್ರಿಗೆ ಬಹಳ ಇನ್ನೊಂದ್ಸಲ ಧನ್ಯವಾದಗಳು ಅಂತ ಹೇಳ್ತೀನಿ. ವಿಶೇಷ ಏನಂದ್ರೆ ಇವತ್ತು ಏನು ಗುಟ್ಟಳ್ಳಿ ಪ್ರತಿ ಗ್ರಾಮದಲ್ಲಿ ಕೂಡ ದೊಡ್ಡ ಗುಟ್ಟಳ್ಳಿ ಪ್ರತಿ ಗ್ರಾಮದಲ್ಲಿ ನಾನು ಕಾಫಿನೂ ಕುಡಿದಿದ್ದೀನಿ, ತಿಂಡಿ ತಿಂದಿದ್ದೀನಿ, ನಮ್ಗೇನು ಅಡ್ಡ ಅವರು ಹೇಳಿಲ್ಲ. ಇವತ್ತು ಅವಾಗಲೇ ವಿಜಯಕುಮಾರ್ ಹೇಳ್ತಾ ಇದ್ರು, ನಾವು ದಯವಿಟ್ಟು ತಾವೆಲ್ಲ ಕೂಡ ವಿದ್ಯಾಭ್ಯಾಸಕ್ಕೆ ಹೆಚ್ಚಿನ ಒತ್ತು ಕೊಡಬೇಕು. ಇವತ್ತು ಈ ಇದ್ದಾರೆ, ಈ ಅವ್ರನ್ನ ಮನೆ ಕಳಿಸ್ತಾರೆ, ಎಲ್ಲ ಜಾತಿಯವ್ರ ಮನೆ ಕಳಿಸ್ತಾರೆ. ನಾನು ತಾಲೂಕ್ ಪಂಚಾಯತಿ, ನಾನು ಪಕ್ಷೇತರ ನಿಂತು ಗೆದ್ದಿರೋದು. ಪಕ್ಷೇತರ ನಿಂತು ಗೆದ್ದಾಗ ಆ ಕಡೆ 8 ಈ ಕಡೆ 8 ಬಂದಾಗ ನಾನು ಕರೆದು ಅಧ್ಯಕ್ಷ ಮಾಡಿದ್ರು. ಅವಾಗ ಅಧ್ಯಕ್ಷ ಆದ ಸಂದರ್ಭದಲ್ಲಿ ಒಂದು 15-20 ದಿವಸ ನಮ್ಮ ವಿಜಯಣ್ಣ ಅವರು ಹೆಬ್ಬಣೆ ಹತ್ರ ಒಂದು ಕೋರ್ಟ್ ಪಳ್ಳೆ ದೊಡ್ಡ ಒಂದು ಸಮಸ್ಯೆ ಆಗಿತ್ತು. ಅವಾಗ ವಿಜಯಣ್ಣ ಅವರ ನೇತೃತ್ವದ ಒಂದು ತಂಡ ಬಂದಲ್ಲ ಗ್ರಾಮಕ್ಕೆ ಹೋಗಿ ಭೇಟಿ ಕೊಟ್ಟು ಅಲ್ಲಿ ಇತ್ಯರ್ಥ ಮಾಡ್ತಕ್ಕಂಥ ಸಂದರ್ಭಗಳು ಇದೆ. ಯಾಕಂದ್ರೆ ಇವತ್ತು ಜಾತಿ ಅನ್ನೋದು ಜಾಸ್ತಿ ಆಗ್ಬಿಟ್ಟಿದೆ, ವಿಪರೀತ ಜಾಸ್ತಿ ಆಗ್ಬಿಟ್ಟಿದೆ. ಯಾಕಂದ್ರೆ ಸರ್ಕಾರಗಳೇ ಆ ರೀತಿ ನಡ್ಸ್ಕೊಂಡು ಹೋಗ್ತಾರೆ. ಈಗ ಒಳ ಮೀಸಲಾತಿ ಎಲ್ಲ ಕೂಡ ಇದ್ರಿ, ನಾವೆಲ್ಲ ಕೂಡ ಹೋರಾಟಗಾರರು ಇರ್ತಕ್ಕಂಥವ್ರು. ಒಳ ಮೀಸಲಾತಿಯಲ್ಲಿ ಒಬ್ಬ ಮಾದಿಗರು, ಒಬ್ಬ ಒಡ್ರು, ಒಬ್ಬ ಮಾಲೋಳು. ಇವಾಗ ನಾವೇ ಹೇಳ್ತೀವಿ, ಮೊದಲು ಯಾರಾದ್ರೂ ಒಡ್ಡೋಡಂದ್ರೆ ಅಟ್ರಾಸಿಟಿ ಕೇಸ್ ಕಂಪ್ಲೇಂಟ್ ಕೊಡ್ತಾ ಇದ್ರು, ಏ ಮಾಲೋಡು ಅಂದ್ರೆ ಒಂದು ಅಟ್ರಾಸಿಟಿ ಕಂಪ್ಲೇಂಟ್ ಕೊಡ್ತಾ ಇದ್ರು, ರಾಪಿಚ್ ಅಂತ, ಏ ಮಾದಿಗೋಳು ಅಂದ್ರೆ ರಾಪಿ ಚಂಡ ಅಂತ ಹೇಳ್ತಾರೆ, ಏ ಬಾಯೋಳು ಅಂದ್ರೆ ರಾಪಿ ಚಂದ್ರ ಅಂತ, ಏ ಕೊಡ್ಸೋಳು ಅಂದ್ರೆ ರಾಪಿ ಚಂದ್ರ ಅಂತ, ಏ ಪಿಚ್ಕುಂಟೋಳು, ಏ ಚಂದಾಸ್ರಿ ಅಂತ ರಾಪಿ ಚಂದ್ರ ಅಂತ. ಯಾಕಂದ್ರೆ ಆ ಮನೆ ಅವ್ರಿಗೆ ಯಾವುದೋ ಒಂದು ರೀತಿಯಲ್ಲಿ ನಮ್ಗೆ ವಿರೋಧ ಆಗಿರ್ತಾರೆ. ಅದಕ್ಕೆ ನಮ್ಮನ್ನು ಉಪಯೋಗಿಸ್ಕೊಂಡು ಅವ್ರ ಮೇಲೆ ಒಂದು ಕಂಪ್ಲೇಂಟ್ ಕೊಟ್ಟು ಆ ಹಸುವನ್ನ ತೀರ್ಸ್ಕೊಳ್ತಕ್ಕಂಥ ಒಂದು ಸಂದರ್ಭಗಳೆಲ್ಲ ಮಾಡ್ತಾರೆ. ಯಾಕಂದ್ರೆ ಒಂದು ನೋವು. ನಾವೆಲ್ಲ ಈಗ ಒಂದು SC ST corporation ಅಂದ್ರೆ ಎಲ್ಲ ಸಮಾಜ 101 ಜಾತಿಗಳು ಉಪಯೋಗಿಸ್ಕೊಳ್ತಾ ಇದ್ರು. ಇವತ್ತು ನಿಜವಾಗ್ಲೂ ನಾವು ನಮ್ಮನ್ನೇ ನಾವೇ ತಿನ್ಕೊಳ್ಳೋಂಥ ಪರಿಸ್ಥಿತಿ ಬಂದ್ಬಿಟ್ಟಿದೆ. ನಾನು ಯಾವುದೇ ಸರ್ಕಾರ ದೋಷ ಮಾಡಿದ್ರೆ ಇರ್ತಕ್ಕಂಥ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಎಲ್ಲರೂ ಕೂಡ ನಾವೆಲ್ಲ ಇದೀವಿ ಇಲ್ಲಿ. ಆದ್ರೆ ನೋವಾಗ್ತದೆ. ಆದ್ರೂ ಸಹ ಇದೆಲ್ಲ ಇದ್ರೂ ಕೂಡ ಈಗ ಶಿವಪ್ಪನವರು ನಾವು ನೇತೃತ್ವದಲ್ಲಿ ನಮ್ಮ ಮುಳಬಾಗಿಲು ಜಿಲ್ಲೆಯಲ್ಲಿ ರಾಜ್ಯ ಮಟ್ಟದಲ್ಲಿ ಇವಾಗ 35% ಎಲ್ಲ ನಾವು ಇವತ್ತು ಅದನ್ನ ಸ್ವಲ್ಪ ಬಗೆಹರಿಸ್ಕೊಂಡಿದ್ವಿ. ಇನ್ನು ಕನಿಷ್ಠ ಪಕ್ಷ ನಾವು ಒಂದು 30% ಸರೋಗುತ್ತೆ. ಇವತ್ತು ಅದಕ್ಕೆ ಹೇಳೋದು, ನೀವು ಒಬ್ಬ ಇಂಜಿನಿಯರು, ಒಬ್ಬ ಡಾಕ್ಟ್ರು, ಒಬ್ಬ ತಾಲೂಕು ಆಫೀಸರು, ಜಿಲ್ಲಾ ಆಫೀಸರು, SPನೋ DCನೋ ಆದ್ರೆ ನೇರವಾಗಿ ಫಸ್ಟ್ ಎಲ್ಲರಿಗೂ ಮತ್ತೆ ನಮ್ಮನ್ನು ಕರ್ಕೊಂಡು ಬಂದು ಊಟ ಕೊಡಿಸ್ತಾರೆ. ಆದ್ರೆ ಇಲ್ಲೇ ನೀವು ಹೊಸ ಬಟ್ಟೆ ಹಾಕೋ, ಎಲ್ಲ ವೈಟ್ ಅಂಡ್ ವೈಟ್ ಹಾಕೋ, ನಾನು ಕಾಂಗ್ರೆಸ್ ಲೀಡರು, ನಾನು JDS leader, ನಾನು BJP leader, ಎಲ್ಲ ಬಾಯಿ ಬಡ್ಕೋ, ಅಲ್ಲೇ ಬಂದ್ರೆ ಎಲ್ಲ ಕಂಪ್ಲೀಟ್ ಓಟ್ ಎಲ್ಲ ಆಫೀಸರ್ಸು, ಎಲ್ಲ MLAಗಳು, ಎಲ್ಲ SCಗಳು, MLAಗಳು ಇರ್ತದೆ, MPಗಳು ಇರ್ತದೆ, ಒಳಗಡೆ ಹೋಗ್ತಾ ಇದ್ರೆ ನಾವು ಆಚೆ ಇರ್ತೀವಿ. ಆದ್ರೆ ಯಾವತ್ತೂ ಮಕ್ಕಳಿಗೆ ಇವಾಗ ನಾವು ಆಗಿರೋದು ಮುದ್ದೋಗ್ಬಿಡಿ. ಇವಾಗ ನಮ್ಮ ಮಕ್ಕಳನ್ನ ಒಳ್ಳೆ ವಿದ್ಯಾಭ್ಯಾಸ, ಒಳ್ಳೆ ಪೊಸಿಷನ್ ಕೊಟ್ಟರೆ ನಾವು ಅವರೇ ಕಲಿಸ್ಕೊಳ್ತಾರೆ. ಅದೇ 10-15% ಅದನ್ನ ನಿರ್ಮಾಣ ಆಗುತ್ತೆ. ಅದರಿಂದ ಏನು ಇವತ್ತು ಬಾಲುವರು ನಮಗೆ ನಮ್ಮ ಸ್ವಂತ ಮದುವೆ ಇದೆ, ಅಪ್ಪ ಮದುವೆ ಇದೆ ಅಂತ ಹೇಳಿ ಇಲ್ಲ ನಾನು ಬರಲೇಬೇಕು ಅಂತೇಳಿ ನನಗೂ ಸಂತೋಷ ಆಯಿತು. ನಮ್ಮ ರವಿ ಶಿವಪ್ಪ ತಂಡದವರು ಯಾವತ್ತು ಕರೆದಿಲ್ಲ, ಬಟ್ ಬಂದ ಕರೆದಿದ್ದಾರೆ. ಅದು ವಿಶೇಷವಾಗಿ ನಮ್ಮ ಚೈತನ್ಯ ಅವರು, ಒಂದು ಚೈತನ್ಯ ಹೆಸರಲ್ಲೇ ಚೈತನ್ಯ ಅಂತಿದೆ ಅವರು. ಯಾಕಂದ್ರೆ ಚೈತನ್ಯ ಅಂತ, ಚೈತನ್ಯವನ್ನ ಅವರು ಈ ಕಾರ್ಯಕ್ರಮದ ಹೆಚ್ಚು ಒತ್ತುಕೊಳ್ಳಿ ಅಂತ ಬಯಸ್ತಾ ಏನು ವಿಶೇಷವಾಗಿ ನಾವೆಲ್ಲ ಕೂಡ ಹೇಳ್ತಾರೆ ಗೀತಮ್ಮನವರು. ಅವಾಗ ಎಲ್ಲ ಪಾಂಡವರಲ್ಲೇ ದುರ್ಯೋಧನರು ಪಾಂಡವರಲ್ಲೇ ಒಂದೇ ವಂಶದವರು. ದುರ್ಯೋಧನರು ಪಾಂಡವರನ್ನ ಬೇರೆ ಮಾಡ್ತಾರೆ. ಅವರು ಹೇಳ್ತಾರೆ, ಅವ್ರು ಭೀಮ ಅಡುಗೆ ಮಾಡಕ್ ಹೋಗ್ತಾನೆ. ಅವರು 12 ವರ್ಷ ವನವಾಸಕ್ಕೆ ಹೋದಾಗ ಭೀಮನು ಅವನು ಒಂದು ಇದೆತ್ಕೊಂಡು, ಕುರುಪಿ ಎತ್ಕೊಂಡು, ಬೂಂದಿ ಹಾಕ್ತೀವಲ್ಲ, ಕುರುಪಿ ಏನಪ್ಪ ಅದು, ಅದನ್ನ ಎತ್ಕೊಂಡು ಒಂದು ಹಾಡನ್ನು ಹೇಳ್ತಾನೆ, ನೋವು ತಡೆಯಲಾರ್ದ ಈ ದುರ್ಯೋಧನಿಗೆ. ಓರಿ ದುರ್ಯೋಧನ, ಛೀ, ಹರನಾಡು ಮಾಹೈವರ ಪಂಚ ಪಾಂಡವಲನು ಓ లక్క మిద్దెలో వేసి కాల్చిన మా అన్న ఒక ధర్మరాజు కట్టబడి ఆ లేక ఉండనా కడే తమార్చ ఉండదురా. ಆದ್ರೆ ಯಾರು ಅವ್ರ ಅಣ್ಣ ತಮ್ಮಂದ್ರೆ ಅವರೇ ಅವ್ರನ್ನ ಲಕ್ಕ ಮಿತಿಯಲ್ಲಿ ಹಾಕ್ತಾರೆ. ಆವಾಗೇ ಅಷ್ಟೊಂದು ಕ್ರೋಧ ಇದೆ ಅಂತ ಹೇಳಿ ಇವತ್ತು ಎಷ್ಟಿರ್ಬೋದು. ಇವತ್ತು ನಮಗೆ ನಮ್ಮ ಮನೆಲ್ಲ ಕೇಳ್ತು, ಇದಕ್ಕಿಂತ ಕೇಳ್ತಾ ಇದ್ರು ಜಮೀನು ಬಗ್ಗೆ. ನಮಗೂ ಕೂಡ ಅಣ್ಣ ತಮ್ಮಂದ್ರು 3 ಜನ 4 ಜನ ಇರ್ತಾರೆ. 4 ಎಕರೆ 4.5 ಎಕರೆ ಜಮೀನು ಮಂಜೂರು ಮಾಡ್ತಾರೆ. ಒಬ್ಬೊಬ್ಬರಿಗೆ 4 ಎಕರೆ 4.5 ಎಕರೆ ಜಮೀನು ಮಂಜೂರು ಮಾಡಿದ್ರೆ ಒಂದು 10 ಎಕರೆ ಇರ್ಬೋದು ಅನ್ಕೋ, ಇಲ್ಲ 12 ಎಕರೆ. ನಾವು ಕೂಡ ಜಮೀನಲ್ಲಿ ಇವಾಗ ಓದಿ ದೊಡ್ಡವರಾಗಿದ್ದು ಒಂದು ಮನೆ ಕಟ್ಕೋಬೇಕು, ಒಂದು ಮದುವೆ ಮಾಡಬೇಕು, ಅಥವಾ ಒಂದು ಹೆಚ್ಚಿಗೆ ವಿದ್ಯಾಭ್ಯಾಸಕ್ಕೆ ಒಂದು ಡಾಕ್ಟ್ರು ಇಂಜಿನಿಯರ್ಗೆ ದುಡ್ಡು ಕೊಡ್ಬೇಕು, ದುಡ್ಡಿಲ್ಲ. ಯಾರಿಗಾದ್ರೂ ಹೋಗಿ ನಮ್ಮ ಹರೀಶ್ ಗೌಡ್ಗೋ ಪ್ರಕಾಶ್ ಗೌಡ್ಗೋ ಹೋಗಿ, ಸರ್ ಏನಾದರೂ ಮಾಡಿ ನಮ್ಮದು ಜಮೀನು ಪತ್ರ ಇಟ್ಕೊಡ್ರು, ನಮ್ಮ ಮದುವೆ ಇದೆಲ್ಲ, ನಮ್ಮ ಮಗನ ಶಾಲೆಗೆ ಸೇರಿಸ್ತಾ ಇದೆ, ಡಾಕ್ಟರ್ಶಿಪ್ ಆಗಿದೆ, 10 ಲಕ್ಷ ಅದು 5 ಲಕ್ಷ ವರ್ಷ ಕಟ್ಟಬೇಕು ಸರ್, ದುಡ್ಡು ಕೊಡೋದು. ಒಂದು ಪೈಸಾ ಕೂಡ ಕೊಡಲ್ಲಪ್ಪ ನಿಮಗೆ, ಎಲ್ಲಿ ಕೊಡೋಕ್ಕಾಗ್ತದೆ? ನೀವು ಜಮೀನು ಯಾರು ಬರ್ಕೊಡ್ತೀಯಾ? ಯಾಕೆ ಬರ್ಕೊಟ್ಟ ತಕ್ಷಣ ನಮ್ಮಲ್ಲೇ ಅದೇನೋ ಇದೇನೋ ಸ್ಕೀಮ್ ಇಟ್ಕೊಂಡು ಬಂದು ಮತ್ತೆ ಅರ್ಜಿ ಕೊಟ್ಟು ಅದನ್ನು ಕಿತ್ಕೊಂಡ್ಬಿಟ್ಟು ದುಡ್ಡು ಹೋಯ್ತು, ಜಮೀನು ಹೋಯ್ತು. ಜಮೀನಿದೆ, ಆಸ್ತಿ ಇದೆ ನಮ್ಗೆ, ಆಸ್ತಿಯಲ್ಲಿ ಬೆಳಿತೀವಿ, ದುಡಿತೀವಿ, ಕಷ್ಟ ಬೀಳ್ತೀವಿ. ಆದ್ರೆ ಯಾವತ್ತಾದ್ರೂ ಕಷ್ಟ ಬಂದಾಗ ಜಮೀನು ನಾವು ಇಟ್ಟು ನಾವು ಒಂದು 1 ಲಕ್ಷ ತಗೊಳ್ಳುವ ಒಂದು ಪರಿಸ್ಥಿತಿ ಇಲ್ವೇ ಇವತ್ತು? ಕೊಡೋದೇ ಇಲ್ಲ. ಯಾಕೆ? ಯಾಕಂದ್ರೆ ಇಲ್ಲಿದ್ದಾರೆ ನಮ್ಮೆಲ್ಲ ಹೋರಾಟಗಾರರು, ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯನೇ. ಯಾಕೆ ಈ ಸಮಾಜ ಹಿಂಗಾಗ್ತಾ ಇದೆ, ಯಾಕೆ ದೇಶ ಹಿಂಗಾಗ್ತಾ ಇದೆ? ಆಗ್ಲಿ, ನಮ್ಗೆ ಕೂಡ ಯಾವುದೋ ಒಂದ್ 2-3 ಎಕರೆ ಮಾಡಿಕೊಟ್ರು ನಾವು ದೊಡ್ಡವರಾಗ್ಬೋದು, ಇಂಜಿನಿಯರ್ಗಳಾಗ್ಬೋದು, ನಾವು ಒಂದು ಸಮಸ್ಯೆನ ಬಗೆಹರಿಸ್ಕೊಂಡು ಬರ್ತಕ್ಕಂಥ ಒಂದು ಸಂದರ್ಭ ಬರ್ಬೋದು ಅಂತ ಹೇಳ್ತಾ, ಯಾಕಂದ್ರೆ ನಮ್ಮಲ್ಲೇ ನಮಗೆ ಬೆಂಕಿ ಹಚ್ತಕ್ಕಂಥ ಕೆಲಸ ಇವತ್ತು ನಡೀತಾ ಇದೆ. ಈ ಬಗ್ಗೆ ಕೂಡ ಕಳುವಾನ, ಯಾಕಂದ್ರೆ ಇಲ್ಲಿರ್ತಕ್ಕಂಥ ರಾಜ್ಯದ ನಾಯಕರು ಪಂಡಿತ್ ಮುನಿವೆಂಕಟಪ್ಪನು ಮತ್ತೆ ವಿಜಯಕುಮಾರ್ ಅಣ್ಣ ಮತ್ತೆ ಆ ವಿಜಯಕುಮಾರ್ ಅಂತ ಹೇಳಿದ್ರೆ ಇವ್ರಿಗೆ ಆಗ್ತಕ್ಕಂಥ ಒಂದು ಕೂಗನ್ನ ರಾಷ್ಟ್ರ ಮಟ್ಟಕ್ಕೆ ಮುಟ್ತಕ್ಕಂಥ ಒಂದು ನಾಯಕರಿದ್ದಾರೆ. ಅದರಿಂದ ದಯವಿಟ್ಟು ಏನು ಈ ಪಂಚಾಯತಿಯಲ್ಲಿ ಗ್ರಾಮದಲ್ಲಿ ಸೇರ್ತಕ್ಕಂಥ ಅಣ್ಣ ತಮ್ಮಂದ್ರು ಯುವಕ ಮಿತ್ರರು ಕೂಡ ಯಾವುದೇ ಕಾರಣ ಇಲ್ಲೆಲ್ಲಿ ಜಾಸ್ತಿ ಕಡಿಮೆ ಇದೆ ಶಿವಪ್ಪನವರೇ, ಇಲ್ಲಿ ಜಾತಿ ನಿರ್ಮಾಣ ಜಾತಿ ಇರೋದು ಬಹಳ ಕಡಿಮೆ ಇದೆ. ಇವಾಗ ರಾಮಕೃಷ್ಣ ಜಾಸ್ತಿ ಹೋರಾಡ್ತಾರೆ, ಕಡಿಮೆ ಇದೆ. ಅವಾಗ ನಮ್ಮ ಶ್ರೀನಿವಾಸ ರೆಡ್ಡಿ ಅವರು ಇದ್ರು, ಅವ್ರ ಮನೆಯಲ್ಲೂ ಕೂಡ ಎಲ್ಲರೂ ಕೂಡ ಬಂದು ಊಟ ಮಾಡ್ತಾ ಇದ್ರು. ನಮ್ಮನೆಲ್ಲ ಕರೀತಾರೆ, ಎಲ್ಲ ಮನೆಗಳು ನಾವೆಲ್ಲ ಕೂಡ ಹೋಗ್ತೀವಿ, ಎಲ್ಲ ಮನೆಗಳು ಹೋಗ್ತೀವಿ. ನನ್ನ ಜೊತೆಯಲ್ಲಿ ಎಲ್ಲ ಜಾತಿಯವರು ಬರ್ತಾರೆ, ಎಲ್ಲರೂ ಕೂಡ ನಾವು ಮನೆಗಳು ಹೋಗಿ ಊಟ ಮಾಡ್ತೀವಿ. ಅದರಿಂದ ಏನು ಈ ಕಾರ್ಯಕ್ರಮ ಇವತ್ತು ಆಯೋಜನೆ ಮಾಡತಕ್ಕಂಥ ಇನ್ನೊಂದು ಸಲ ಅರಿವು ಶಿವರೂಪ ತಂಡಕ್ಕೆ ಸ್ಪಂದಿಸ್ತಾ, ವಂದಿಸ್ತಾ, ಮತ್ತು ವಿಶೇಷವಾಗಿ ನಮ್ಮ ಅಲ್ಲಿ ಬಂದ ತಕ್ಷಣ ಮಕ್ಕಳನ್ನ ಇಟ್ಕೊಳ್ತಾ ಇದ್ರು ನಮ್ಮ ಚೈತನ್ಯ ಅವರು. ಅವ್ರ ಮಕ್ಕಳಂದ್ರೆ ಬಹಳ ಆಸೆ ಇದ್ದಂಗಿದೆ. ಅದರಿಂದ ಆ ಮಕ್ಕಳು ಯಾವ ರೀತಿ ಬೆಳೀತಾರೋ ಈ ಸಂಸ್ಥೆನ ಆ ರೀತಿ ಬೆಳೆಸಬೇಕು ಅಂತ ಚೈತನ್ಯ ಅವ್ರಿಗೆ ಇನ್ನೊಂದು ಚೈತನ್ಯ ತುಂಬಲಿ ಅಂತ ಹೇಳ್ತಾ, ಅವ್ರು ರಾಷ್ಟ್ರ ಮಟ್ಟಕ್ಕೆ ಬೆಳೀಲಿ ಅಂತ ಹೇಳ್ತಾ, ಈ ವೇದಿಕೆ ಬೆಳೀತಕ್ಕಂಥ ಎಲ್ಲ ಗಣ್ಯರಿಗೂ ಮತ್ತೆ ಇರ್ತಕ್ಕಂಥ ಅವರು ಪತ್ರಿಕಾ ಮಾಧ್ಯಮ ಒಂದು ಸಲ ಮಾತನ್ನು ಮುಕ್ತಾಯ ಮಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.